ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ನ ನೋಡ್ತಕ್ಕಂಥ ಪ್ರೀತಿ ವ್ಯೂವರ್ಸ್ಗೆ ಭಾರತ ಹುಣ್ಣಿಮೆ ಹಾರ್ದಿಕ ಶುಭಾಶಯಗಳು. ಈ ಇವತ್ತಿನ ದಿವಸ ನಾವು ವರದಶಂಕರ ಪೂಜೆಯನ್ನು ಮಾಡ್ತಾ ಸತತವಾಗಿ ಇದು ಹದಿನಾರನೇ ವರ್ಷ ಇರ್ಬೋದು ಸ್ನೇಹಿತರೆ. ಇವಾಗ ಇಲ್ಲಿವರೆಗೆ ಪೂಜೆ ಮಾಡಿ ಮುಗಿಸಿದ್ದೀವಿ. ಅಂದರೆ ಅಷ್ಟ ದಿಕ್ಪಾಲಕರು, ಗಣಪತಿ ಪೂಜೆ, ಆಮೇಲೆ ಶಿವಪಾರ್ವತಿಯರ ಪೂಜೆ ಅಂತ ಇರುತ್ತೆ. ಇಲ್ಲಿ ಮೂರು ಅಧ್ಯಾಯ ಬರುತ್ತೆ. ಮೂರು ಅಧ್ಯಾಯಕ್ಕೆ ಒಂದೊಂದು ಅಧ್ಯಾಯಕ್ಕೆ ಒಂದೊಂದು ಕಾಯಿ ಒಡೆದು ಮಂಗಳಾರತಿ ಮಾಡಬೇಕಾದಂಥ ಒಂದು ವಿಶೇಷತೆ ಈ ಪೂಜೆಯಲ್ಲಿ. ಇವಾಗ ಎಲ್ಲ ಪೂಜೆ ರೆಡಿ ಆಯಿತು, ಹಾಲು ನೈವೇದ್ಯ ಮಾಡಿದೆ. ಇವಾಗ ಇನ್ನು ಎಲ್ಲ ಕತೆಗಳನ್ನು ಅಂದರೆ ಬುಕ್ಕವನ್ನು ಓದಿ ಕಾಯಿನೆಲ್ಲ ಒಡೆದು ಮಂಗಳಾರತಿ ಮಾಡಬೇಕು. ಓಕೆ, ಇಲ್ಲಿಗೆ ಕತೆ ಬುಕ್ಕ ಓದೋದು ಸಂಪೂರ್ಣ ಆಯಿತು. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಕ್ಕಂಥ ಪ್ರತಿ ಒಬ್ಬ ವ್ಯೂವರ್ಸಿಗೆ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ.
Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಇವತ್ತು ಭಾರತ ಹುಣ್ಣಿಮೆ. ನಾವು ಭಾರತ ಹುಣ್ಣಿಮೆ ನಿಮಿತ್ತ ಆಲ್ಮೋಸ್ಟ್ ಸತತವಾಗಿ ಹದಿನಾರನೇ ವರ್ಷ ಇರ್ಬೋದು ಇದು ವರ್ಷಂಕರದ ಪೂಜೆ ಮಾಡ್ತೀವಿ ಸ್ನೇಹಿತರೆ. ಆಲ್ರೆಡಿ ಸಾಕಷ್ಟು ಸಲ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಕ್ಲಿಯರಾಗಿ ಪೂಜೆ ಮಾಡೋದು ಹೇಗೆ ಏನು ಅಂತ ಕ್ಲಿಯರಾಗಿ ತೋರಿಸಿದ್ದೀನಿ. ಬಟ್ ಈ ಸಲ ಅಷ್ಟೊಂದು ಡಿಟೇಲಾಗಿ ಏನೂ ತೋರಿಸಲಿಲ್ಲ. ಅದ್ರ ಜೊತೆಗೇ ಇವತ್ತು ಭಾರತ ಹುಣ್ಣಿಮೆ ಇರೋದ್ರಿಂದ ಇಲ್ಲಿ ನಮ್ಮ ಒಂದು ಏರಿಯಾದಲ್ಲಿ ವಿದ್ಯಾನಗರದಲ್ಲಿ ಬನಶಂಕರಿ ದೇವಿಯ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ ಸ್ನೇಹಿತರೆ. ಹಾಗಾಗಿ ಇವಾಗ ಸಾಯಂಕಾಲ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ, ಇವಾಗ ಹೋಗ್ತಾ ಇದ್ದೀನಿ. ಹಾಗಾದರೆ ನನ್ನ ಜೊತೆಗೆ ನೀವು ಕೂಡ ಬನ್ನಿ. ಇವಾಗ ದೇವ್ರ ಮುಂದೆ ದೀಪ ಹಚ್ಚಿ ನಾನು ಅಕ್ಕ ಎಲ್ಲರೂ ಬನಶಂಕರಿ ದೇವಸ್ಥಾನಕ್ಕೆ ಹೋಗಬೇಕು. ಆರು ಗಂಟೆಗೆ ತೇರು ಎಳೀತಾ ಅಂದಿದ್ರು, ಬಟ್ ನಾವು ತೇರಿಗೆ ಹೋಗ್ತಾ ಇಲ್ಲ, ತುಂಬ ರಶ್ ಇರುತ್ತೆ, ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗ್ತಾ ಇದ್ದೀವಿ. ಸರಿ ಸ್ನೇಹಿತರೆ, ಹಾಗಾದರೆ ನೀವು ಯಾವ ರೀತಿ ಭಾರತ ಹುಣ್ಣಿಮೆ ದಿವಸ ತುಂಬ ಕಡೆ ಜಾತ್ರೆ ಇರುತ್ತೆ. ಯಲ್ಲಮ್ಮ ಗುಡ್ಡ ದೇವಿದು ಕೂಡ ಕರ್ನಾಟಕದಲ್ಲಿ ಅದು ಕೂಡ ನಂಬರ್ ಒನ್ ಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ದೇವಿಯ ಜಾತ್ರೆ ಮಹೋತ್ಸವ. ಅದೇ ರೀತಿಯಲ್ಲಿ ನಮ್ಮ ಒಂದು ಏರಿಯಾದಲ್ಲಿ ಬನಶಂಕರಿ ದೇವಿಯ ದೇವಸ್ಥಾನ ಜಾತ್ರೆ ಇದೆ ಸ್ನೇಹಿತರೆ. ಬನದ ಹುಣ್ಣಿಮೆಗೆ ನಮ್ಮ ಬಾದಾಮಿ ಬನಶಂಕರಿಯ ಜಾತ್ರೆ ಆಗುತ್ತೆ. ಬಟ್ ಇಲ್ಲಿ ಭಾರತ ಹುಣ್ಣಿಮೆ ದಿವಸ ಬನಶಂಕರಿ ದೇವಿಯ ಒಂದು ರಥವನ್ನು ಎಳಿತಾರೆ. ಸರಿ ಸ್ನೇಹಿತರೆ, ಹಾಗಿದ್ರೆ ಇವಾಗ ನಮ್ಮ ಜೊತೆಗೆ ನೀವು ಕೂಡ ಬನ್ನಿ, ಇವಾಗ ಹೋಗಿ ಬರೋಣ.
ಬೆಳಗಿನ ಪೂಜೆ ಎಲ್ಲ ಮುಗಿಸಿ ನೈವೇದ್ಯ ಮಾಡಿ ಪ್ರಸಾದ ಮಾಡಿಕೊಂಡು ಹಾಗೆ ಸಾಯಂಕಾಲ ಮತ್ತೊಂದು ಸಲ ದೇವ್ರ ಮುಂದೆ ದೀಪ ಬೆಳಗಿ ಇವತ್ತು ನಾವಿರ್ತಕ್ಕಂಥ ಒಂದು ಹುಬ್ಬಳ್ಳಿಯಲ್ಲಿ ವಿದ್ಯಾನಗರದಲ್ಲಿ ಬನಶಂಕರಿ ದೇವಿಯ ಒಂದು ತೇರು ಅಂದರೆ ಗಡ್ಡೆ ತೇರು ಎಳೀತಾ ಹಾಗೆ ಜಾತ್ರೆ ಮಹೋತ್ಸವ ಇರುತ್ತೆ. ಹಾಗಾಗಿ ನಾನು ಮತ್ತು ಅಕ್ಕ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ಮತ್ತೊಂದು ಸಲ ಮಂಗಳಾರತಿನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಒಂದು ವರದಶಂಕರ ಪೂಜೆ ಮಾಡ್ತಾ ಬಂದಿದ್ದೇ ಆದಲ್ಲಿ ನಿಜವಾಗ್ಲೂ ನಿಮ್ಮ ಒಂದು ಮನಸ್ಸಿನ ಬಯಕೆ ಆಸೆ ಏನಿರುತ್ತಲ್ವ ಖಂಡಿತವಾಗಿ ನೆರವೇರುತ್ತೆ ಸ್ನೇಹಿತರೆ. ತಾವು ಎಲ್ಲ ಯಾರಾದರೂ ಮಾಡಬೇಕು ಅಂತ ಅಂತಿದ್ದರೆ ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅಂತ ನೀವೇನಾದರೂ ನನ್ನ ಕ್ವಶನ್ಸ್ ಕೇಳಿದರೆ ಖಂಡಿತವಾಗಿ ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕಂದರೆ ಇದು ಪೂಜೆ ಮಾಡೋಕ್ಕೆ ಹೇಳಿದ್ದು ನಮ್ಮ ತಂದೆಯವರು. ಓಕೆ, ನಾವು ದೇವ್ರ ಮುಂದೆ ದೀಪ ಬೆಳಗಿ ಈಗ ನಾವು ಜಾತ್ರೆಗೆ ಬಂದ್ವಿ ಸ್ನೇಹಿತರೆ.
ತುಂಬ ದೊಡ್ಡ ಪ್ರಮಾಣದಲ್ಲಿ ಅಂತಲ್ಲ, ದೇವಿ ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಅವಳದು ಒಂದು ಶಕ್ತಿ ಅಪಾರವಾದದ್ದು. ಇಲ್ಲಿ ಸಣ್ಣದಾಗಿ ಜಾಗ ಇರತಕ್ಕಂಥ ಅದೇ ಜಾಗದಲ್ಲಿ ನಮ್ಮ ಒಂದು ಏರಿಯಾದಲ್ಲಿ ಈ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ಇವತ್ತು ತುಂಬ ವಿಜೃಂಭಣೆಯಿಂದ ರೆಡಿ ಮಾಡಿದ್ರು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಎಲ್ಲೆಲ್ಲಿ ನೋಡಿದರೂ ಸುತ್ತುವರೆದಷ್ಟು ಕಣ್ಣಿಗಾಗಲ ಲೈಟು ಬೆಳಕು ತುಂಬಾ ಇತ್ತು, ಅಷ್ಟೇ ರಶ್ವಾಗಿತ್ತು. ಒಳಗಡೆ ಹೋಗೋದಕ್ಕೆ ತುಂಬ ದೊಡ್ಡದಾದ ಒಂದು ಕ್ಯೂ ಇತ್ತು ಸ್ನೇಹಿತರೆ. ಒಂದು ಸೈಡು ಇಲ್ಲಿ ಪ್ರತಿ ಹುಣ್ಣಿಮೆಗೆ ಸತ್ಯನಾರಾಯಣನ ಪೂಜೆ ಮಾಡ್ತಾರೆ, ಪ್ರತಿ ಹುಣ್ಣಿಮೆಗೆ ಊಟ ಇರುತ್ತೆ ಸ್ನೇಹಿತರೆ. ಇದು ದೇವಿ ಪೂಜೆ ನಡೆದಾಗಿಂದ ಹಿಡಿದು ಊಟ ಎಲ್ಲ ರೀತಿ ವ್ಯವಸ್ಥೆ ಇದೆ ಇಲ್ಲಿ. ಮಾಡ್ಕೊಂಡು ಹೋಗ್ಬೇಕನ್ನೋರಿಗೆ ನೋಡ್ತಾ ಇದ್ರಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ತಮ್ಮೆಲ್ಲರಿಗೂ ಕೂಡ ಒಂದು ದೇವಿ ಅನುಗ್ರಹ ಇರಲಿ ಅನ್ನೋ ಕಾರಣಕ್ಕೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಸದಾ ಈ ಥರದ ಒಂದು ವಿಡಿಯೋಗಳನ್ನ ಮಾಡಿ ತೋರಿಸೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾರೆಲ್ಲ ಈ ಜಾತ್ರೆನ ನೋಡಿ ಇಷ್ಟಪಡ್ತೀರೋ ಅವರೆಲ್ಲ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಅದೇ ರೀತಿ ಒಂದು ಸೈಡು ಚಿಕ್ಕ ಚಿಕ್ಕ ಮಕ್ಕಳು, ಮುದ್ದು ಮುದ್ದು ಮಕ್ಕಳು ದೇವಿಯ ಮುಂದುಗಡೆ ದೇವರ ಭಕ್ತಿಗೀತೆಗಳನ್ನು ಹಾಡಿ ನೃತ್ಯ ಮಾಡ್ತಾಯಿದ್ರು. ನೋಡೋದಕ್ಕೂ ತುಂಬಾ ಚೆನ್ನ ನೋಡ್ತಾ ಇದ್ರಲ್ವ, ಜನಸಾಗರ ಇಷ್ಟೇ ಶಾಂತಿಯಿಂದ ಕುಂತು ಮಕ್ಕಳ ಒಂದು ನೃತ್ಯವನ್ನು ನೋಡ್ತಾಯಿದ್ರು. ನಾವು ಕೂಡ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿ, ಹಾಗೆ ತಮಗೂ ಕೂಡ ವಿಡಿಯೋ ಮಾಡಿಕೊಂಡು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಬಿಡುವ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಒಂದು ಸೈಡ್ ನೋಡ್ತಾ ಇದ್ದಿರಲ್ವ, ಇದು ಸತ್ಯನಾರಾಯಣನ ಪೂಜೆ. ಇಲ್ಲಿ ಪ್ರತಿ ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆ ನಡೀತಾನೆ ಇರುತ್ತೆ. ಹಾಗೆ ಪ್ರಸಾದ ಕೂಡ ವ್ಯವಸ್ಥೆ ಇರುತ್ತೆ. ತುಂಬ ಜನರಿಗೆ ಇದೇ ಊರಲ್ಲಿ ಇದೇ ಏರಿಯಾದಲ್ಲಿ ಇದ್ದವ್ರಿಗೂ ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ಇಲ್ಲಿ ಸುತ್ತಮುತ್ತ ಯಾರಾದರೂ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥವ್ರಿಗೆ ಕೂಡ ಗೊತ್ತಾಗಲಿ ಅನ್ನೋಗೋಸ್ಕರ ಈ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ದೇವಿ ದರ್ಶನ ಸಿಗೋದು ತುಂಬಾ ಕಷ್ಟ ಇತ್ತು, ಯಾಕಂದರೆ ರಶ್ ಅಂದರೆ ರಶ್ ಇತ್ತು. ಅದರಲ್ಲೇ ತಮ್ಮೆಲ್ಲರಿಗೋಸ್ಕರ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಕೊನೆಗೂ ದೇವಿಯ ದರ್ಶನ ಸಿಕ್ಕಿತು. ನೋಡಿ ಸ್ನೇಹಿತರೆ, ಎಲ್ಲರಿಗೂ ಈ ಒಂದು ಬನಶಂಕರಿ ದೇವಿಯಿಂದ ದರ್ಶನದಿಂದ ಒಳ್ಳೆಯದಾಗಲಿ ಅಂತ ಕೇಳ್ತಾ, ಹಾಗೆ ಒಂದು ಸ್ವಲ್ಪ ಜಾತ್ರೆನ ಎಂಜಾಯ್ ಮಾಡಬೇಕು ಅಂದ್ಕೊಂಡು ಜಾತ್ರೆಗೆ ಎಂಟ್ರಿ ಆದ್ವಿ. ಎಲ್ಲಿ ನೋಡಿದರೂ ಮಕ್ಕಳಿಗೆ ಆಟಿಕೆ ಸಾಮಾನು, ತಿನಿಸು, ಕಿವ್ಯಾಗಿಂದು. ನಾನು ಸಾಕಷ್ಟು ಒಂದು ಸ್ವಲ್ಪ ಕಿವ್ಯಾಗಿಂದು ಸರಗಳು ತೊಗೊಂಡು ಬಂದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ಅದನ್ನು ತೋರಿಸ್ತೀನಿ. ಹಾಗೆ ಇಲ್ಲಿ ತೇರು ಎಳೆದು ಕೂಡ ನಿಂತಿತ್ತು. ಇದು ಗಡ್ಡಿ ತೇರು. ನಮ್ಮ ಕಡೆ ಎಲ್ಲ ತೇರಿಗೆ ನಮಸ್ಕಾರ ಮಾಡ್ಕೊಂಡು ಬರ್ತೀವಿ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಈ ಜಾತ್ರೆಗಳಂದರೆ ತುಂಬ ವಿಶೇಷ, ಹಾಗೂ ತುಂಬ ವಿಶೇಷವಾದ ಭಕ್ತಿ ಇರುತ್ತೆ. ನಾವು ಕೂಡ ಈ ಗಡ್ಡೆ ತೇರನ್ನ ನಮಸ್ಕಾರ ಮಾಡಿ ನಾನು ಅಕ್ಕ ಇವಾಗ ಮನೆಗೆ ಹೋಗಬೇಕು, ಒಂದು ಸ್ವಲ್ಪ ಏನಾದರೂ ತೊಗೊಂಡು ಹೋಗ್ತಾ ಇದ್ದೀವಿ. ಓಕೆ, ಹಾಗಾದರೆ ಇವತ್ತಿನ ಈ ಚಿಕ್ಕ ವಿಡಿಯೋನ ಇಲ್ಲಿಗೆ ಮುಗ್ಸೋಕೆ ಇಷ್ಟಪಡ್ತೀನಿ. ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡ್ತೀರಿ ಅಂತ ನಂಬಿ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಸಮಯ ಬಂತು ಅಲ್ವಾ ಸ್ನೇಹಿತರೆ. ಸರಿ, ಹಾಗಿದ್ರೆ ಹೋಗಿ ಬರೋದಾ? ಆಲ್ರೆಡಿ ನಮ್ಮ ಮನೆಗೆ ಬಂದ್ವಿ. ನನ್ನ ಒಂದು ಮಕ್ಕಳಿಗೋಸ್ಕರ ಬಲೂನ್ ಅಂದರೆ ಅವಳಿಗೆ ತುಂಬ ಇಷ್ಟ. ಹಾಗಾಗಿ ಬಲೂನ್ ಬಾಲನ್ನು ಒಂದಿಷ್ಟು ತೊಗೊಂಡು ಬಂದ್ವಿ. ತುಂಬಾ ಸೆಕೆ ಇತ್ತು. ಇವಾಗ ಮನೆಗೆ ಹೋಗಿ ಆಲ್ರೆಡಿ ಏಟ್ ತರ್ಟಿ ಆಗ್ತಾಯಿದೆ ಸ್ನೇಹಿತರೆ. ಇವಾಗ ಹೋಗಿ ಒಂದು ಸ್ವಲ್ಪ ರೈಸ್ ಮಾಡಬೇಕು. ಹಾಗಾದರೆ ಎಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು. ಒಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.